6 ಗಂಟೆ ಮೇಲೆ ಬಹಿರಂಗ ಪ್ರಚಾರ ಮಾಡುವ ಹಾಗಿಲ್ಲ. ರ್ಯಾಲಿ, ಸಮಾರಂಭ ಇದ್ಯಾವುದು ಕೂಡ ಇರೋದಿಲ್ಲ. ಕ್ಷೇತ್ರದ ಹೊರಗಿಂದ ಬಂದಂಥವರು ಬಂದಿರ್ತಾರೆ, ಬೇರೆ ಬೇರೆ ಕ್ಷೇತ್ರದಿಂದ ಅಂದರೆ ಪ್ರಚಾರಕ್ಕೆ ಅಂತ ಬಂದಿರ್ತಾರೆ, ಅವರು ವಾಪಸ್ ಹೋಗಬೇಕಾಗತ್ತೆ. ಸಂಜೆ ವೇಳೆ ಮೇಲೆ ಲಾಡ್ಜು ಮತ್ತು ಈ ಯಾವುದು ಮದುವೆ ಮಂಟಪಗಳು, ಕಲ್ಯಾಣ ಮಂಟಪಗಳಿರ್ತಾವಲ್ಲ, ಅಲ್ಲೆಲ್ಲ ಈಗ ಚುನಾವಣೆಗೆ ಅಂತ ತಗೊಂಡಿರ್ತಾರೆ, ಅದನ್ನೆಲ್ಲ ತಪಾಸಣೆ ಮಾಡ್ತಾರೆ. ಮತದಾನದ ವೇಳೆ ಬಿಸಿಲಿನಿಂದ ಏನಾದರೂ ಸಮಸ್ಯೆ ಆದರೆ, ಸೆಕೆದೆ ಜಾಸ್ತಿ ಬಿಸಿಲಿದೆ ಈಗ, ಅದಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡಲಾಗತ್ತೆ. ಹಾಗೆ ಮೆಡಿಕಲ್ ಕಿಟ್ನ ವ್ಯವಸ್ಥೆ ಕೂಡ ಇರುತ್ತೆ, ಸಡನ್ ಆಗಿ ಮತದಾನಕ್ಕೆ ಬಂದಂಥವರಿಗೆ ಸಮಸ್ಯೆ ಆದರೆ ಅಂತ. ಇದೆಲ್ಲ ಸಮಸ್ಯೆಗಳಿಂದ ಮುಕ್ತಿಯನ್ನು ಕೊಡೋದಕ್ಕೆ ಈಗಾಗಲೇ ಚುನಾವಣಾ ಆಯೋಗ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಕೂಡ ಆಯಾ ಮತಗಟ್ಟೆಗಳಲ್ಲಿ ಮಾಡ್ತಾ ಇದೆ. ಚುನಾವಣಾ ಕೆಲಸಕ್ಕೆ ಈಗಾಗಲೇ 1.4 ಲಕ್ಷ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿದ್ದಾರೆ. ಮತ್ತಾರಿಗೆ ಮತಗಟ್ಟೆ ಮಾಹಿತಿಯನ್ನು ಪಡ್ಕೊಳ್ಳೋಕ್ಕೂ ಕೂಡ ಒಂದು ಆ್ಯಪನ್ನು ಕೂಡ ಬಿಟ್ಟಿದ್ದಾರೆ. ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬಹುದು, ಅಲ್ಲಿ ಮತಗಟ್ಟೆಯ ಮಾಹಿತಿಯನ್ನು ಕೊಡುತ್ತೆ. ಹಾಗೆ 100 ಮೀಟರ್ ಒಳಗೆ ಯಾರೂ ಗುಂಪು ಸೇರುವಂತಿಲ್ಲ, ಅಂದರೆ ಮತಗಟ್ಟೆ ಇರುವ 100 ಮೀಟರ್ನ ಒಳಗೆ ಶಾಂತಿಯುತ ಮತದಾನಕ್ಕೆ ಎಲ್ಲ ವ್ಯವಸ್ಥೆಯನ್ನು ಕೂಡ ಚುನಾವಣಾ ಆಯೋಗ ಮಾಡಿಕೊಂಡಿದೆ. ಮುಖ್ಯ ಚುನಾವಣಾ ಅಧಿಕಾರಿ ಮನೋಜ್ ಕುಮಾರ್ ಮೀನಾ ಇವತ್ತು ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಚಾಮರಾಜನಗರ ಕೃಷ್ಣರಾಜ ಮತ್ತು ಮ್ಯಾಂಗ್ಳೂರಲ್ಲಿ ಮ್ಯಾಂಗ್ಳೂರ್ ಸೌತ್ ಮತ್ತು ತುಮಕೂರಲ್ಲಿ ತುಮಕೂರು ಸಿಟಿ. ಈ almost 28 + 3 31 33 parliamentary assembly constituency ನಮ್ಮ ಸ್ಟೇಟ್ ಆವ್ರೇಜ್ಗಿಂತ ಕಡಿಮೆ. ಓಕೆ, ಸೊ ಈಗ ನಮ್ಮ ಈ 14 ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಟೋಟಲ್ ಬರುತ್ತೆ 112. ಇದರಲ್ಲಿ 28 ಕಾನ್ಸ್ಟಿಟ್ಯೂನ್ಸಿ ಆಫ್ BBMP, 3 ಮೈಸೂರ್ದು, 1 ಮ್ಯಾಂಗ್ಳೂರ್ ಸೌತ್ ಮತ್ತು 1 ತುಮಕೂರು ಸಿಟಿ, 33 ಆಯಿತು. ಈ 33 urban, there all urban parliamentary constituency ನಮ್ಮ ಸ್ಟೇಟ್ ಅವರೇಜ್ಗಿಂತ ಆಗುತ್ತೆ. BBMPಯಲ್ಲಿ ಸುಮಾರು 54 ಆಗತ್ತೆ. ಮೈಸೂರು ಈ 3 ಕಾನ್ಸ್ಟಿಟ್ಯೂನ್ಸಿ ನರಸಿಂಹರಾಜ, ಚಾಮರಾಜ ಮತ್ತು ಕೃಷ್ಣರಾಜ ಅಲ್ಲಿ ಸುಮಾರು 60 ಆಗುತ್ತೆ, ಆಗಿದೆ ಲಾಸ್ಟ್ ಟೈಮು. ಮತ್ತು ಮ್ಯಾಂಗ್ಳೂರ್ ಸೌತ್ ಮತ್ತು ತುಮಕೂರು ಸಿಟಿಯಲ್ಲಿ ಸುಮಾರು 64 ಆಯಿತು. So they are all below our from state average. So basic thing is ನಾವು ಏನೇನು ಮಾಡಿದ್ದೀವಿ ಈ ಅರ್ಬನ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಇದು ತಮಗೆ ಆಲ್ರೆಡಿ ಹೇಳಿದ್ದೀವಿ, ಚುನಾವಣಾ ಆ್ಯಪು ಮತ್ತು ಈ ಬಾರ್ ಕೋಡು. ಸೊ ಅಟ್ಲೀಸ್ಟು ಜನರಿಗೆ ನಮ್ಮ ಪೋಲಿಂಗ್ ಸ್ಟೇಷನ್ ಎಲ್ಲಿದೆ ನಮ್ಗೆ ಗೊತ್ತಿಲ್ಲಪ್ಪ, ನಾವು ಹೋಗಲ್ಲ, ಆರ್ ಅಲ್ಲಿ ಫೆಸಿಲಿಟಿ ಏನಿದೆ ಗೊತ್ತಿಲ್ಲ, ಎಲ್ಲ ತೊಂದರೆ ಆಗತ್ತೆ, ಇನ್ಕನ್ವೀನಿಯನ್ಸ್ ಆಗತ್ತೆ, ನಾವು ಹೋಗಲ್ಲ. ಮತ್ತು ಅಲ್ಲಿ ಬೇರೆ ಯಾವುದು ತೊಂದರೆ ಇದ್ದರೆ ಯೂಶಲಿ ಈಗ ಸಪೋಸ್ ಕ್ಲಸ್ಟರ್ ಒಂದ್ಕಿಂತ ಜಾಸ್ತಿ ರೂಮ್ ಇದ್ದರೆ ನಮ್ಮ ರೂಮ್ ಯಾವುದು, ಯಾವ ಯಾವ ರೂಮಲ್ಲಿ ಹೋಗಿ ವೋಟ್ ಮಾಡಬೇಕು, ಅದಕ್ಕೆ ಒಂದು ವೋಟರ್ ಫೆಸಿಲಿಟೇಷನ್ ಬೂತ್ ಮಾಡ್ತಾ ಇದ್ದೀವಿ. ವೋಟರ್ ಫೆಸಿಲಿಟಿ ಬೂತ್ ಇದೆ, you can see ಮೇಲೆ ನಾವು ಬರಿತೀವಿ, ಅಲ್ಲಿ ಹೋಗಿ ಕೇಳ್ಬೋದು. ಈಗ ಸುಮಾರು ರೂಮ್ ಇದೆ, ನಮ್ಮ ಬೂತ್ ಯಾವ ರೂಮಲ್ಲಿ ಇದೆ ತಾವು ತಿಳಿಸ್ತಾರೆ, ತಾವು ಆ ರೂಮಲ್ಲಿ ಹೋಗಬಹುದು, ಆ ರೂಮಲ್ಲಿ ಹೋಗಿ, ಆ ರೂಮಲ್ಲಿ ಹೋಗಿ. ಸೊ ಒಂದು ವೋಟರ್ ಫೆಸಿಲಿಟೇಷನ್ ಬೂತ್ ಕೂಡ ಅಲ್ಲಿ ಇರುತ್ತೆ. ಮತ್ತು ಒಂದು ಸೈನೇಜ್ ಮಾಡ್ತೀವಿ, ಒಂದು ಮ್ಯಾಪ್ ಆಫ್ the polling station ಕೂಡ ಇರುತ್ತೆ. ಆ ಮ್ಯಾಪ್ ನೋಡು ನಿಮ್ಮ ರೂಮ್ಗೆ ಹೋಗ್ಬೋದು, ಅದರ್ವೈಸ್ ನಮ್ಮ ವೋಟರ್ ಫೆಸಿಲಿಟೇಷನ್ ಬೂತ್ ಅನ್ನು ಕೇಳ್ಬೋದು. ಸೊ ನಾವು ನಮ್ಮ AMF assure minimum ಫೆಸಿಲಿಟಿಯನ್ನು ಸ್ವಲ್ಪ ಇಂಪ್ರೂವ್ ಮಾಡಿದ್ದೀವಿ. ಬಾರ್ ಕೋಡ್, ಸಾರಿ, QR code ವ್ಯವಸ್ಥೆ ಮಾಡಿದ್ದೀವಿ. ಸೊ ನಿಮ್ಮ ಪೊಲೀಸ್ ನಿಮ್ಗೆ ಗೊತ್ತಾಗುತ್ತೆ ಮತ್ತು ಚುನಾವಣಾ ಆ್ಯಪ್ ಮುಖಾಂತರ ನಿಮ್ಮ ಕ್ಯೂ ಅನ್ನು ಮತ್ತು ನಿಮ್ಮ ಈ ಪಾರ್ಕಿಂಗ್ ಸ್ಪೇಸ್ ಬಗ್ಗೆ ತಾವು ತಿಳ್ಕೊಳ್ಬೋದು. ಸೊ ಮತ್ತೆ ನಮ್ಮ ತಮಗೆ ಗೊತ್ತಿದೆ, BBMPಯಲ್ಲಿ ಲೋ ಪೋಲಿಂಗ್ ಬೂತ್ ಏನಿದೆ ಅಲ್ಲಿ ನಾವು ಮನೆ ಮನೆ ಸಂಪರ್ಕ ಮಾಡ್ತಾ ಇದ್ದೀವಿ. ಸುಮಾರು 10 ಲಕ್ಷ ಮನೆಯಲ್ಲಿ ನಾವು ಸ್ಟಿಕ್ಕರ್ ಅಂಟಿಸಿದ್ದೀವಿ ಮತ್ತು ಈ ವೋಟರ್ ಸ್ಲಿಪ್ ಡಿಸ್ಟ್ರಿಬ್ಯೂಷನ್ ಸ್ವಲ್ಪ ಎಕ್ಸ್ಟ್ರಾ ಪ್ರಯತ್ನ ಪಟ್ಟಿದ್ದೀವಿ. ಸುಮಾರು 90% ನಮ್ಮಲ್ಲಿ ವೋಟರ್ ಸ್ಲಿಪ್ ಡಿಸ್ಟ್ರಿಬ್ಯೂಷನ್ ಆಗಿದೆ. ಸೊ ನಮ್ಮ ಪ್ರಕಾರ ನಮ್ಮ ರಾಜ್ಯದ ಜನ ಜಾಗರೂಕ ಆಗಿದ್ದಾರೆ ಆ್ಯಂಡ್ ನಮಗೆ ಪೂರ್ಣ ಭರವಸೆ ಇದೆ. ಈ ಶುಕ್ರವಾರ ಈ 14 ಕಾನ್ಸ್ಟಿಟ್ಯೂನ್ಸಿ ಸಂಬಂಧಪಟ್ಟ ಎಲ್ಲ 2 ಕೋಟಿ 88 ಲಕ್ಷ ಮತದಾರರು ಉತ್ಸಾಹದಿಂದ ಈ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ತುಂಬ ಸಂಭ್ರಮದಿಂದ ಉತ್ಸಾಹದಿಂದ ಭಾಗವಹಿಸ್ತಾರೆ. ನಮ್ಮ ನಾಡಿಗೆ, ನಮ್ಮ ಬ್ಯಾಂಗ್ಳೂರ್ಗೆ ಒಳ್ಳೆ ಹೆಸರು ಬರುತ್ತೆ. ಇಡೀ ದೇಶದಲ್ಲಿ ಬ್ಯಾಂಗ್ಳೂರ್.